ಎಲ್ಲರಿಗೂ ನಮಸ್ಕಾರ. ನೆಮ್ಮದಿಯ ಜೀವನಕ್ಕೆ ಬಸವಣ್ಣನವರ ಸರಳ ಸೂತ್ರಗಳು ಈ ಶೀರ್ಷಿಕೆ ಅಡಿಯಲ್ಲಿ ಮತ್ತೊಂದು ವಚನದ ಆಧ್ಯಾತ್ಮಿಕ ಅಂತರಾರ್ಥವನ್ನು ನೋಡೋಣ ಬನ್ನಿ. ಇಲ್ಲಿ ಬಸವಣ್ಣನವರು ವ್ಯರ್ಥ ಭಕ್ತಿಗೆ ಸಂಬಂಧಿಸಿದಂತೆ ಒಂದು ವಚನವನ್ನು ಬಹಳ ಅಚ್ಚುಕಟ್ಟಾಗಿ ನಮ್ಮ ಮುಂದೆ ವ್ಯಕ್ತಪಡಿಸಿದ್ದಾರೆ. ಕಲ್ಲು ನಾಗರ ಕಂಡರೆ ಆಲನೆರೆ ಎಂಬರು, ದಿಟ್ಟದ ನಾಗರ ಕಂಡಡೆ ಕೊಲ್ಲೆಂಬರಯ್ಯ, ಹುಂಬ ಜಂಗಮ ಬಂದಡೆ ನಡೆಯೆಂಬರು, ಹುಣ್ಣದ ಲಿಂಗಕ್ಕೆ ಬೋನವ ಇಡಿಯೆಂಬರಯ್ಯ. ನಮ್ಮ ಕೂಡಲ ಸಂಗನ ಶರಣರ ಕಂಡು ಉದಾಸೀನ ಮಾಡಿದಡೆ ಕಲ್ಲತಾಗಿದ ಮಿಟ್ಟೆಯಂತಪ್ಪರಯ್ಯ. ನೋಡಿ, ಎಷ್ಟು ಉತ್ತಮವಾದ ವಚನವನ್ನು ನಮ್ಮೆಲ್ಲರಿಗೂ ತಿಳಿಸ್ಕೊಟ್ಟಿದ್ದಾರೆ. ಪ್ರತಿಯೊಂದು ಸಾಲಿನ ಆಧ್ಯಾತ್ಮಿಕ ಅಂತರಾರ್ಥವನ್ನು ಗಮನಿಸ್ತಾ ಹೋದಾಗ ನಾವೆಲ್ಲರೂ ನಮಗೆ ವೈಚಾರಿಕ ಅರಿವಿಲ್ಲದೆ ಎಷ್ಟೋ ಅರ್ಥಹೀನ ಕೆಲಸಗಳನ್ನು ಮಾಡ್ತಾ ಬಂದಿದ್ದೇವೆ, ಮಾಡಿದ್ದೇವೆ ಕೂಡ ಈಗಾಗಲೇ, ಆದರೆ ಈಗಲೂ ಮಾಡ್ತಾ ಬಂದಿದ್ದೇವೆ. ಇಲ್ಲಿ ಮೊದಲನೇ ಸಾಲನ್ನು ಗಮನಿಸಿದಾಗ ಕಲ್ಲ ನಾಗರ ಕಂಡಡೆ ಆಲನ ಎಂಬ ಎಂಬರಯ್ಯ ಅಂದರೆ ನಾವೆಲ್ಲರೂ ಸಾಂಪ್ರದಾಯ ಸಾಂಪ್ರದಾಯಿಕ ಕುಟುಂಬಗಳಿಂದ ಬಂದಿರೋದ್ರಿಂದ ಎಷ್ಟೋ ಸಂಪ್ರದಾಯಗಳನ್ನು ಆಚರಣೆ ಮಾಡ್ತೀವಿ, ಅದರಲ್ಲಿ ಎಷ್ಟೋ ಹಬ್ಬಗಳನ್ನು ಸಹ ಆಚರಣೆ ಮಾಡ್ತೀವಿ. ನಾಗರ ಹಬ್ಬ ಬಂತು ಅಂತ ತಕ್ಷಣ ನಾವೆಲ್ಲರೂ ಏನು ಮಾಡ್ತೇವೆ, ಹುತ್ತಕ್ಕೆ ಮತ್ತು ನಾಗರ ಕಲ್ಲಿಗೆ ಹಾಲನ್ನು ಎರಿತೀವಿ. ಯಾಕೆ? ಇದನ್ನು ನಮ್ಮ ಹಿರಿಯರೆಲ್ಲರೂ ನಮಗೆ ಹೇಳ್ಕೊಟ್ಟಿದ್ದಾರೆ, ಅದನ್ನು ನಾವು ಫಾಲೋ ಮಾಡ್ತಾ ಬಂದಿದ್ದೇವೆ. ಆದರೆ ಇದನ್ನು ತಪ್ಪು ಅಂತ ಬಸವಣ್ಣನವರು ಹೇಳಿಲ್ಲ. ಆದರೆ ದಿಟ್ಟದ ನಾಗರ ಕಂಡರೆ ಕೊಲ್ಲೆಂಬರಯ್ಯ. ನಾವು ನಾಗರ ಕಲ್ಲಿಗಾಗಲಿ ಹುತ್ತಕ್ಕಾಗಲಿ ಯಾಕೆ ಹಾಲೆರಿತೀವಿ? ಅಲ್ಲಿ ನಾಗಪ್ಪ ಅಂದರೆ ಹಾವು ವಾಸ ಆಗಿರುತ್ತೆ, ಅದು ಅದನ್ನು ಸ್ವೀಕರಿಸುತ್ತೆ ಅನ್ನೋ ದೃಷ್ಟಿಯಿಂದ. ಅದೇ ನಿಜವಾದ ನಾಗರ ಹಾವು ಬಂದಾಗ ಏನು ಮಾಡ್ತೀವಿ? ಅದೇ ಜನಗಳು ಅದನ್ನು ಹೊಡಿ ಹೊಡಿ ಅಂತ ಕೊಲ್ಲುತ್ತೇವೆ. ಯಾವುದೇ ಪ್ರಾಣಿ ಆಗಲಿ ಯಾವುದೇ ಜೀವಿ ಆಗಲಿ ನಮಗೆ ಹಿಂಸೆ ಮಾಡೋದಕ್ಕೆ ಬಂದಿರೋದಿಲ್ಲ. ಅದನ್ನು ಇಲ್ಲಿ ಎರಡನೇ ಸಾಲಿನಲ್ಲಿ ತಿಳಿಸ್ಕೊಡ್ತಿದ್ದಾರೆ. ಯಾಕೆ ನಿಜವಾದ ನಾಗರಾವು ಬಂದಾಗ ನೀವು ಕೊಲ್ಲು ಅಂತ ಹೇಳ್ತೀರಾ, ಅದೇ ಕಲ್ಲಿನ ನಾಗರಾವು ಬಂದಾಗ ಅದಕ್ಕೆ ಕಲ್ಲಿನ ನಾಗರಾವಿಗೆ ಹಾಲನ್ನು ಎರಿತೀರಾ? ಈಗ ಮಾಡಬೇಡಿ.
ಮತ್ತೆ ಒಂಬ ಜಂಗಮ ಬಂದಡೆ ನಡೆಯೆಂಬರು. ಯಾರೋ ಜಂಗಮರು ಅಥವಾ ಹೊಟ್ಟೆಗೆ ಊಟ ಇಲ್ದವರು ಭಿಕ್ಷೆಯನ್ನು ಕೇಳ್ಕೊಂಡು ಬರ್ತಾರೆ, ಅಂದರೆ ಅನ್ನವನ್ನು ನೀಡಿ ಅಂತ. ಅವರು ಬಂದಾಗ ನಾವೇನು ಮಾಡ್ತೀವಿ? ಎಲ್ಲರೂ ಮಾಡೋದಿಲ್ಲ, ಆದರೆ ನೂರಕ್ಕೆ ಎಂಬತ್ತರಷ್ಟು ಜನ ಇದನ್ನೇ ಅನುಸರಿಸ್ತಾ ಬಂದಿದ್ದಾರೆ. ಯಾರಾದರೂ ಅನ್ನವನ್ನು ಕೇಳಿದಾಗ ಅಥವಾ ನನಗೆ ಹೊಟ್ಟೆ ಹಸಿತಿದೆ ಊಟ ಹಾಕಿ ಅಂತ ಆಚೆ ಕೂಗ್ತಾ ಬಂದಾಗ, ಏ ಮುಂದೆ ನಡಿ ಮುಂದೆ ನಡಿ ಅಂತ ಹೇಳಿ ಕಳಿಸ್ತೀವಿ. ಅದೇ ಉಣ್ಣದ ಲಿಂಗಕ್ಕೆ ಬೋನವ ಹಿಡಿ ಎಂಬರಯ್ಯ. ಎಂಥ ವಿಪರ್ಯಾಸ ನೋಡಿ. ಆ ಲಿಂಗ ಲಿಂಗ ಅಂದರೆ ಬಸವಣ್ಣನವರ ಅರ್ಥದಲ್ಲಿ ಅದು ಒಂದು ನಮ್ಮೆಲ್ಲರಿಗೋಸ್ಕರ ಭಕ್ತಿ ಭಾವ ಮೂಡಲಿ ಅಂತ ಅದನ್ನು ಪ್ರತಿಷ್ಠಾಪಿಸಿದ್ರು, ಒಂದು ಕಲ್ಲಿನಲ್ಲಿ ಪ್ರತಿಷ್ಠಾಪಿಸಿದ್ರು. ಅಂತಹ ಕಲ್ಲಿಗೆ ನಾವು ಅನ್ನದ ನೈವೇದ್ಯವನ್ನು ಇಡ್ತೇವೆ, ಆ ಕಲ್ಲು ತಿನ್ನೋದಿಲ್ಲ. ಅದನ್ನು ಸಹ ಅವ್ರು ತಪ್ಪು ಅಂತ ಹೇಳಿಲ್ಲ. ಅಂದರೆ ಇಲ್ಲಿ ವಿಪರ್ಯಾಸವನ್ನು ವ್ಯಕ್ತಪಡಿಸ್ತಿದ್ದಾರೆ. ಹೊಟ್ಟೆ ಹಸ್ಕೊಂಡು ಬಂದಿರತಕ್ಕಂಥ ವ್ಯಕ್ತಿಗೆ ನಾವು ಊಟವನ್ನು ಕೊಡ್ತಾ ಇಲ್ಲ, ಕಲ್ಲಿನ ದೇವರಿಗೆ ಊಟ ಕೊಡ್ತಿದ್ದೀವಿ. ಕಲ್ಲಿನ ದೇವರಿಗೆ ಕೊಡೋದ್ರ ಜೊತೆ ಜೊತೆಯಲ್ಲೇ ಆ ಹಸಿದು ಬಂದವರಿಗೆ ಅನ್ನವನ್ನು ನಿಜವಾಗ್ಲೂ ಕೊಟ್ಟಿದ್ದೇ ಆದಲ್ಲಿ ಖಂಡಿತ ಕಲ್ಲಿನ ಲಿಂಗ ಅದರಲ್ಲಿ ನಾವು ನಿಜವಾದ ದೈವತ್ವವನ್ನು ಕಾಣ್ಬೋದು. ಅದು ನಮಗೆ ಖಂಡಿತವಾಗ್ಲೂ ಒಲಿಯುತ್ತೆ. ಇನ್ನು ನಮ್ಮ ಕೂಡಲ ಸಂಗನ ಶರಣರ ಕಂಡು ಉದಾಸೀನ ಮಾಡಿದರೆ ಕಲ್ಲು ತಾಗಿದ ಮಿಟ್ಟೆಯಂತಪ್ಪರಯ್ಯ. ಕೂಡಲ ಸಂಗನ ಶರಣರು ಅಂದರೆ ಇಲ್ಲಿ ಇಷ್ಟಲಿಂಗವನ್ನು ಪೂಜಿಸ್ತಕ್ಕಂಥವರು, ಶಿವನ ಭಕ್ತರೆಲ್ಲರೂ ಕೂಡಲ ಸಂಗನ ಶರಣರು. ಅವರನ್ನು ನೋಡಿ ನಾವೇನಾದರೂ ಹೀಯಾಳ್ಸೋದು, ಏ ಇವನಿಗೆ ಬುದ್ಧಿ ಇಲ್ಲ, ಇವನು ಹಾಗೆ ಇವನು ಹೀಗೆ, ದಿನ ಪೂಜೆಯನ್ನು ಮಾಡ್ತಿರ್ತಾನೆ, ದಿನ ಲಿಂಗವನ್ನು ಪೂಜಿಸ್ತಾನೆ, ಇವರನ್ನು ನೋಡಿ ಉದಾಸೀನದ ಮಾತುಗಳನ್ನೇನಾದರೂ ಮಾಡಿದ್ದೇ ಆದಲ್ಲಿ ಕಲ್ಲು ತಾಗಿದ ಮಣ್ಣಿನ ಎಂಟೆಯ ಅವಸ್ಥೆ ಆಗ್ಬಿಡುತ್ತೆ. ಅಂದರೆ ಒಂದು ಮಣ್ಣಿನ ಎಂಟೆಗೆ ಕಲ್ಲು ತಾಗಿದಾಗ ಅದು ಕಂಪ್ಲೀಟಾಗಿ ಚೂರು ಚೂರಾಗುತ್ತೆ. ಅದೇ ರೀತಿ ನಮ್ಮ ಜೀವನವೂ ಅಷ್ಟೇ ಅರ್ಥಹೀನ ಆಗುತ್ತೆ ಅಂತ ಈ ಒಂದು ವಚನದಲ್ಲಿ ಬಹಳ ಅದ್ಭುತವಾಗಿ ತಿಳಿಸಿದ್ದಾರೆ. ಅಂದರೆ ನಮ್ಮ ಇತ್ತೀಚಿನ ಜಗತ್ತಿಗೆ, ಇತ್ತೀಚಿನ ಜನರಿಗೆ ಸೂಕ್ತ ಆಗತಕ್ಕಂಥ ಒಂದು ವಚನ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಪ್ರತಿನಿತ್ಯ ನಾವು ಇದನ್ನೇ ಮಾಡ್ತಿದ್ದೀವಿ. ಪ್ರಾಣಿಗಳನ್ನು ಹಿಂಸೆ ಮಾಡಬಾರ್ದು, ಹಾಗೆ ನಮ್ಮ ಹತ್ರ ಸಹಾಯ ಬೇಡ್ಕೊಂಡು ಬಂದವರಿಗೆ ನಮ್ಮ ಕೈಲಾದಷ್ಟು ಸಹಾಯವನ್ನು ಮಾಡಬೇಕು. ಆಗ ನಮ್ಮ ಜೀವನದಲ್ಲಿ ನಿಜವಾದ ಸಾರ್ಥಕತೆ ಸಿಗುತ್ತೆ, ನಮ್ಮ ಭಕ್ತಿಗೂ ಸಾರ್ಥಕತೆ ಸಿಗುತ್ತೆ. ಮತ್ತೊಮ್ಮೆ ವಚನವನ್ನು ಕೇಳೋಣ. ಕಲ್ಲು ನಾಗರ ಕಂಡಡೆ ಆಲನೆರೆ ಎಂಬರು, ದಿಟದ ನಾಗರ ಕಂದಡೆ ಕೊಲ್ಲೆಂಬರಯ್ಯ. ಉಂಬ ಜಂಗಮ ಬಂದಡೆ ನಡೆಯೆಂಬರು, ಉಣ್ಣದ ಲಿಂಗಕ್ಕೆ ಬೋನವ ಇಡಿಯೆಂಬರಯ್ಯ. ನಮ್ಮ ಕೂಡಲ ಸಂಗನ ಶರಣರ ಕಂಡು ಉದಾಸೀನ ಮಾಡಿದಡೆ ಕಲ್ಲು ತಾಗಿದ ಮಿಟ್ಟೆಯಂತಪ್ಪರಯ್ಯ. ಧನ್ಯವಾದಗಳು.